Hi friends, welcome to my channel. ಆಸೆ ದಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ಸಣ್ಣ ಪ್ರೊಮೊ ನೋಡ್ಕೊಂಬರೋಣ ಬನ್ನಿ. ಈ ಕಡೆ ಮನೆಯವರೆಲ್ಲ ಫುಲ್ಲು ರೆಡಿ ಆಗ್ತಾರೆ, ಅವ್ರ ಜೀವನನೇ ಬದಲಾಗತ್ತೆ ಅನ್ನೋ ಪ್ರೊಮೊ ತೋರಿಸ್ತಾ ಇದ್ದಾರೆ. ಈ ಕಡೆ ಸೂರ್ಯ ಮೀನಾ ಅವರು ಫುಲ್ ಚೇಂಜ್ ಆಗ್ತಾರೆ. ಹಾಗೆ ರಂಗನಾಥು ಶಾಂತಿ ಇಬ್ಬರು, ಮನೋಜು ರೋಹಿಣಿ ಶ್ರುತಿ ಅವ್ರ ಗಂಡ ಎಲ್ಲರೂ ಫುಲ್ ಚೇಂಜ್ ಆಗೋದು. ಹಾಗೆ ಒಂದು ಪಾರ್ಟೀಲಿ ನಡೀತಾ ಇರುತ್ತೆ, ಎಲ್ಲರೂ ಅಲಸಿ ಇರ್ತಾರೆ. ಹಾಗೆ ಶಾಂತಿಯವರು ಮಗ ಸೊಸೆ ಸೂರ್ಯನ ಮೀನನ್ನ ಇಬ್ಬರು ತಪ್ಕೊಂಡಿರುವಂಥ ಫೋಟೋಗಳನ್ನು ನೀವು ಮುಂದೆ ನೋಡ್ಬೋದು. ಮುಂದೆ ಸಂಚಿಕೆಗಳಲ್ಲಿ ಏನೇನು ಪ್ರೊಮೊ ಬರ್ತವೆ, ಹಾಗೆ ಸೀರಿಯಲ್ನಲ್ಲಿ ಏನು ಚೇಂಜ್ ಆಗುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thank you for watching.